ಸರ್ಕಾರಿ ಸ್ವಾಮ್ಯದಲ್ಲಿರುವ ಏಕೈಕ ಮೈಸೂರಿನ ಸಕ್ಕರೆ ಕಾರ್ಖಾನೆಯಲ್ಲಿ ನಿನ್ನೆ ಕಬ್ಬು ನುರಿಸುವ ಕಾರ್ಯಕ್ಕೆ ಪ್ರಾಯೋಗಿಕವಾಗಿ ಚಾಲನೆ ನೀಡಲಾಗಿದ್ದು, ನಾಳೆಯಿಂದ ಕಬ್ಬು ನುರಿಸುವ ಕಾರ್ಯ ನಿರಂತರವಾಗಿ ಆರಂಭವಾಗಲಿದೆ. ಇದೇ ವೇಳೆ ರೈತರು ಮತ್ತು ಅಧಿಕಾರಿಗಳ ಸಮ್ಮುಖದಲ್ಲಿ ಕಬ್ಬು ತುಂಬಿದ ವಾಹನ ಹಾಗೂ ಕಾರ್ಖಾನೆಯಲ್ಲಿ ಪೂಜೆ ಸಲ್ಲಿಸಿ ಮೊದಲು ಕಬ್ಬು ತಂದ ರೈತರನ್ನು ಅಭಿನಂದಿಸಲಾಯಿತು. ರೈತ ಮುಖಂಡರಾದ ಸುನಂದಾ ಜಯರಾಮ್, ಇಂಡುವಾಳು ಚಂದ್ರಶೇಖರ್, ಶಿವಳ್ಳಿ ಚಂದ್ರಶೇಖರ್, ವೇಣುಗೋಪಾಲ್, ಸಿದ್ದೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಂಡಳಿ
ದೂರದರ್ಶನದೊಂದಿಗೆ ಮೈಶುಗರ್ ಅಧ್ಯಕ್ಷ CD Gangadhar, Mysugar ಸಕ್ಕರೆ ಕಾರ್ಖಾನೆಯಲ್ಲಿ ಈ ಬಾರಿ 4.5 ಲಕ್ಷ ಮೆಟ್ರಿಕ್ ಟನ್ ಕಬ್ಬು ಅರೆಯುವ ಗುರಿ ಹೊಂದಿದ್ದು, ಈಗಾಗಲೇ ರೈತರೊಂದಿಗೆ ಒಪ್ಪಂದ ಮಾಡಿಕೊಂಡಿರುವ ಕಬ್ಬನ್ನು ಮೊದಲು ಆದ್ಯತೆ ಮೇರೆಗೆ ನುರಿಯಲಾಗುವುದು ಎಂದು ತಿಳಿಸಿದರು.
ಸೇವಾ ಹಿರಿತನವನ್ನು ಘೋಷಣೆ ಮಾಡಿದ್ವಿ. ಆ ಪ್ರಕಾರನೇ ಕಬ್ಬನ್ನು ನುರಿಸ್ತೀವಿ. ಎಲ್ಲೂ ಕೂಡ ಗೊಂದಲಕ್ಕೆ ಅವಕಾಶ ಆಗದಂತೆ ಯಶಸ್ವಿಯಾಗಿ ಈ ಬಾರಿ ಕನಿಷ್ಠ 4 ಲಕ್ಷ ಟನ್ ಕಬ್ಬನ್ನು ನುರಿಸ್ತಕ್ಕಂಥ ಗುರಿಯನ್ನು.
ತೊಂದರೆಗಳಿಲ್ಲ,
ಮೈಸೂರು ಸಕ್ಕರೆ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕ ಮಂಗಲ್ದಾಸ್, ಪ್ರಸ್ತುತ ಸಾಲಿನಲ್ಲಿ ಗುರಿ ಅನ್ವಯ ಕಬ್ಬನ್ನು ನುರಿಯಲಾಗುವುದು, ರೈತರು ಈ ಬಗ್ಗೆ ಆತಂಕ ಪಡುವ ಅಗತ್ಯವಿಲ್ಲ ಎಂದರು.
ಆತಂಕ ಯಾವುದೇ ರೈತರು ಇಟ್ಕೋಬಾರ್ದು. ಸೀನಿಯಾರಿಟಿ ನಮ್ಮ ಅಧ್ಯಕ್ಷ ಏನು ಹೇಳಿದ್ದಾರೆ, ಅದನ್ನು ಹೊಸದಾಗಿ ಇವತ್ತು ಈ ವರ್ಷದಿಂದ ಈ ಹಂಗಾಮಿನಲ್ಲಿ ಸೀನಿಯಾರಿಟಿನಲ್ಲೇ ಮಾಡೋಣ ಅಂತ ಹೇಳಿದ್ದೀವಿ. ಸೀನಿಯಾರಿಟಿ ಲಿಸ್ಟ್ ಎಲ್ಲ ಆಲ್ರೆಡಿ ಅನೌನ್ಸ್ ಆಗಿದೆ. ಅಕಾರ್ಡಿಂಗ್ ಟು ಸೀನಿಯಾರಿಟಿ ನಾವು ನುರಿಸೋದನ್ನ ಪ್ರಾರಂಭ ಮಾಡ್ತೀವಿ.